ಇದು ಎರಡನೇ ಸಲ ಫಿಲಮ್ ನಾನು ಬರ್ತಾ ಇರೋದು. ಫಸ್ಟ್ನೇ ಸಲ ಅಣ್ಣವ್ರ ಜೊತೆ ಬಂದಿದ್ದೆ, ಎರಡನೇ ಸಲ ಇವಾಗ ಹುಡುಗರ ಜೊತೆ ಬಂದಿದ್ದೀನಿ. ಫಿಲಮ್ ಇಷ್ಟ ಆಗಿರೋದಕ್ಕೆ ಬಂದಿದ್ದೀನಿ. ಆದ್ರೆ ಲಾಸ್ಟ್ನೇ ಸೀನ್ ಸಖತ್ತಾಗೈತೆ, ಬಂದು ನೋಡಿ. ಎರಡನೇ ಸೀನು ಇನ್ನೊಂದ್ಸಲಿ ಗಾಂಜಾ ಕೊಡೋದು, ಡ್ರಗ್ಸು, ಅದು ಅಫೀಸಲ್ ಅವ್ರಿಗೆ ಸೆಟ್ ಆಗಲ್ಲ. ಲೋಕಲ್ ಹುಡುಗರಿಗೆ ಅದು ಫಸ್ಟು ಬಿಟ್ಕೊಡ್ಬೇಕು. ಲೋಕಲ್ ಹುಡುಗರು ನಮ್ಮ ಥರ ಡೀಸೆಂಟಾಗಿ ಕಲಿಬೇಕು, ಡೀಸೆಂಟಾಗಿ ಇರ್ಬೇಕು ಎಲ್ಲರೂ. ಆದರೆ ಲೋಕಲಲ್ಲಿ ಮೆಡಿಕಲಲ್ಲಿ ಎಲ್ಲ ಡ್ರಗ್ಸ್ ಗಿಗ್ಸ್ ಕೊಡ್ತಾರಲ್ಲ, ಅವೆಲ್ಲ ನಿಲ್ಲಿಸ್ಬೇಕು ಎಲ್ಲರೂ. ಅದು ನಿಲ್ಸಿದ್ರೆ ಸಾಕು. ಆಮೇಲೆ ಗಾಂಜಾ ಕೊಡ್ತಾರೆ ಇಲ್ಲೆಲ್ಲ ಮೈಸೂರಲ್ಲಿ, ಅದುವೇ ಡ್ರಗ್ಸು ಗಾಂಜಾ ಎಲ್ಲ ಕೊಡೋದು ಸ್ವಲ್ಪ ನಿಲ್ಲಿಸ್ಬೇಕು. ಎಲ್ಲ ಎಲ್ಲ ಒಂಥರ ಇರಬೇಕು ಹುಡುಗರೆಲ್ಲ, ಅಫೀಷಿಯಲ್ ಆಗಿರ್ಬೇಕು ಎಲ್ಲರೂ. ರೌಡಿಸಮ್ ಥರ ಇಳಿಬಾರ್ದು. ಸಲ್ಗುನ್ ಥರ ಆದರೆ ಸಲ್ಗುನ್ ಥರ ಆಗಕ್ಕಾಗಲ್ಲ ಯಾರೂ. ರೌಡಿಸಮ್ ಥರ ಮಾಡಕ್ ಹೋಗ್ಬೇಡಿ, ಎಲ್ಲ ಒಂಥರ ಇರಿ ಅಷ್ಟೇ ಥರ ಕೇಳ್ಕೊತೀನಿ ನಾನು.
ದುನಿಯಾ ವಿಜಯ್ ಆಕ್ಟಿಂಗ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅವನು ಒಂಟಿ ಸಲ್ಗ ಸಲ್ಗ ಥರನೇ ಸಲ್ಗನೇ, ಮಾಮೂಲಿ ಹೀರೋಗಳು ಹೀರೋನೇ ಅವನು, ವಿಲನ್ ವಿಲನೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ನಾನು.
ಹೆಸರಿಂದ ಸ್ಟಾರ್ಟ್ ಸರ್. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಆರ್ ಕುಮಾರ್ ಅಂತ.
ಸರ್, ಇದು ಭೀಮಾ ಚಿತ್ರ ಹೌಸ್ಫುಲ್ ಸಕ್ಸಸ್ ಆಗಿ ಕಂಡಿದೆ.
ಹೌದು,
ಇದಕ್ ಮುಂಚೆ ಯಾವ ಚಿತ್ರ ಇಲ್ಲಿ ನಿಮ್ ಥಿಯೇಟರ್ ಅಲ್ಲಿ ಹೌಸ್ಫುಲ್ ಸಕ್ಸಸ್ ಆಗಿ ಕಂಡಿತ್ತು?
ಹೌಸ್ಫುಲ್ ಸಕ್ಸಸ್ ಚಿತ್ರ ಉಪಾಧ್ಯಕ್ಷ ಅಂತ ಕಂಡಿತ್ತು ಚಿಕ್ಕಣ್ಣವ್ರದ್ದು. ಐವತ್ತು ದಿನ ಇಲ್ಲೇ ಸಂಗಮ್ ಥಿಯೇಟ್ರಲ್ಲಿ ಉಂಟು. ಆ ಪಿಕ್ಚರ್ ಬಂದ್ಮೇಲೆ ಅಂತ ಹೌಸ್ಫುಲ್ ಪಿಕ್ಚರ್ ಯಾವುದು ಇದುವರೆಗೂ ಬಂದಿಲ್ಲ. ಈಗ ಭೀಮಾ ಬಂದಿದೆ, ಭೀಮಾ ಹೌಸ್ಫುಲ್ ನಡೀತಾ ಇದೆ. ತ್ರೀ ಡೇಸಿಂದ ಒಳ್ಳೆ ಕಲೆಕ್ಷನ್, ಕ್ರೌಡು ಎಲ್ಲ ಇದೆ ಸರ್.
ಕನ್ನಡ ಜ- ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಈಗ ಇವತ್ತೊಂದು ದಿನದಲ್ಲಿ ಒಳ್ಳೊಳ್ಳೆ ಫಿಲಮ್ಗಳು ಬರಬೇಕು, ಬಿಡಬೇಕು, ಜನ ನೋಡೋದಕ್ಕೆ. ನೋಡಿ, ಚೆನ್ನಾಗಿರೋದಕ್ಕೆ ಜನ ಬರ್ತಾ ಇದ್ದಾರೆ. ಫಿಲಮ್ಗಳು ಬರಲಿಲ್ಲ ಅಂದ್ರೆ ಜನ ಎಲ್ಲಿ ಬರ್ತಾರೆ? ಅದು ಇಂಪಾರ್ಟೆಂಟ್ ಆಗಿದೆ. ಫಿಲಮ್ಗಳು ಬರಬೇಕು, ಹೀರೋಗಳು ಫಿಲಮ್ಗಳು ಮಾಡಬೇಕು. ಇವ್ರು ವರ್ಷಕ್ಕೊಂದು ಈ ತರ ಮಾಡೋದೇ ಕಷ್ಟ ಆಗುತ್ತೆ, ಥಿಯೇಟ್ರ್ಗೂ ಕಷ್ಟ ಆಗುತ್ತೆ.
ಥಿಯೇಟರ್ ಅಲ್ಲಿ ಜನ ಎಲ್ಲ ಜನ ಎಲ್ಲ ಅಂತಿದ್ರು. ಈಗ ಭೀಮಾ ಅನ್ನೋದೊಂದು ಎಲ್ಲಾ ಜನಗಳನ್ನ ಥಿಯೇಟರ್ಗೆ ಕರ್ಕೊಂಡ್ ಬರುವಂತ ಕೆಲಸ ಮಾಡಿದೆ.
ಹೌದು, ಒಳ್ಳೆ ರೆಸ್ಪಾನ್ಸಿಬಲ್ ಇದೆ, ಆಡಿಯನ್ಸ್ಗಳು ಚೆನ್ನಾಗಿ ಬರ್ತಾ ಇದ್ದಾರೆ, ಇದೆ, ಒಳ್ಳೆ ಕ್ರೌಡ್ ಇದೆ.
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತ್ರೀ ಡೇಸ್ಗೂ ನೋಡ್ತಾ ಇದ್ದೀರಿ. ಮೊದಲನೇ ದಿನ ಅಂತೂ ಹೆವಿ ಕ್ರೌಡು, ಆ ಥರ ನಡೀತಾ.
ಸರ್, ಈ ಪಿಕ್ಚರು ಈ ಪಿಕ್ಚರು ಯುವ ಜನಾಂಗದವರ ಮೇಲೆ ಪ್ರಭಾವ ಬೀರುತ್ತೆ ಸರ್. ಇದು ಡ್ರಗ್ಸ್ ಪಿಕ್ಚರ್.
ಡ್ರಗ್ಸ್ ಅಂತ ಅಂದ್ರೆ ಡ್ರಗ್ಸ್ ನಿರ್ಮೂಲನೆ ಮಾಡುವಂತ ಪಿಕ್ಚರ್. ಇಂಥ ಪಿಕ್ಚರ್ಗಳು ಬರಬೇಕು ಯುವ ಜನಾಂಗಕ್ಕೆ. ಯಾವ ರೀತಿ ಏನು ಡ್ರಗ್ಸ್ ಸಪ್ಲೈ ಆಗುತ್ತೆ, ಯಾವ ರೀತಿ ಇದಾಗುತ್ತೆ, ಯಾವ ರೀತಿ ಯುವ ಜನಾಂಗ ಈಗ ತುಂಬಾ ಹದಗೆಟ್ಟು ಹೋಗ್ತಿದ್ದಾರೆ. ಅದರಿಂದ ಇದನ್ನ ಎಲ್ಲ ನಿರ್ಮೂಲನೆ ಮಾಡೋಕ್ಕೆ ಈ ರೀ- ಆ, ಮಾಡಿ ಈ ಪಿಕ್ಚರ್ನ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ. ಅದೇ ಜನ ರೆಸ್ಪಾನ್ಸಿಬಿಲಿಟಿ ತುಂಬಾ ಚೆನ್ನಾಗಿದೆ. ಇಂಥ ಪಿಕ್ಚರ್ಗಳು ಬರಬೇಕು. ತುಂಬ ದುನಿಯಾ ವಿಜಿದು ಅಂತಂದ್ರೆ ಫೈಟಿಂಗು, ರೇಪು, ಅದು ಇದು ಅಂತಾರೆ. ಈ ಪಿಕ್ಚರ್ಲಿ ತುಂಬಾ ಒಂದು ಶುಭ ಸಂದೇಶ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇದೆ.
ಸಮಾಜಕ್ಕೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂತ ಸಿನಿಮಾ.
ಈ ಡ್ರಗ್ ಸಪ್ಲೈ ಮಾಡೋದು, ಯಾವ ರೀತಿ ಸಪ್ಲೈ ಮಾಡೋದು, ಯುವ ಜನಾಂಗ ಯಾ- ಹೆಂಗೆ ಯಾವ ರೀತಿ ಹದಗೆಟ್ಟು ಹೋಗ್ತಿದ್ದಾರೆ, ಇದನ್ನ ನಿರ್ಮೂಲನೆ ಮಾಡೋದು ಹೆಂಗೆ ಅಂತ ತುಂಬಾ ಚೆನ್ನಾಗಿ ಇದನ್ನ ಸ್ಟೋರಿ ತೆಗ್ದಿದ್ದಾರೆ. ಇದನ್ನ ಜನಗಳು ನೋಡಿ ಒಂದ್ ಸ್ವಲ್ಪ ಎಂಕರೇಜ್ ಎಂಕರೇಜ್ ಕೊಡ್ಬೇಕಷ್ಟೆ, ಅದೇ ಹೇಳೋದು.
ಸೂಪರ್ ಐತೆ ಫಿಲಿಮ್, ನೋಡ್ಬೋದು. ಸೆಕೆಂಡ್ ಪಾರ್ಟ್ ನೋಡ್ಬೋದು. ಸೂಪರ್ ಇದೆ ಅದು ಪಿಕ್ಚರ್.
ಬರೀ ಭೀಮಾ ಅಲ್ಲ, ಕಿಂಗ್ ಭೀಮಾ, ಕಿಂಗ್ ದುನಿಯಾ, ದುನಿಯಾ ವಿಜಯ್.
ಭರ್ಜರಿ ಪಕ್ಕ ಹಂಡ್ರೆಡ್ ಡೇಸ್.
ಪಕ್ಕಾ ಸೂಪರ್ ಮೂವಿ, ಎಲ್ಲರೂ ನೋಡ್ಬೇಕು.
ಸೂಪರ್ ಫಿಲಮ್, ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಇದೆ ಸರ್. Super film, super.
ಅಣ್ಣ, ಗಾಂಜಾ ಹೊಡೆಯೋರ್ಗೆ ಇದು ಒಳ್ಳೆ ಮೂವಿಗಳು. ಏನ್ ಕಡೆ ಅವ್ರು ಉದ್ಧಾರ ಆಗ್ಲಿ ಅಂದ್ಬಿಟ್ಟು ಮೂವಿ ಇರೋದು. ಸೂಪರ್ ಆಗೈತೆ ಮೂವಿ.
ಈಗಿನ ಇದ್ರಲ್ಲಿ ಒಳ್ಳೇದಾಗುತ್ತೆ ಬೆಳೆ ಮಕ್ಕಳಿಗೆ.
ಮೂವಿ ಮಾತ್ರ ಚಿಂದಿ ಆಗೈತೆ ಅಣ್ಣ.
ಬಾಸು ಇದೇ ತರ ಇನ್ನು ಮುಂದಕ್ಕೆ ಇದೇ ತರ ಫಿಲಂ ತೆಗಿಬೇಕು. ಗಾಂಜಾ ಬಗ್ಗೆ ಒಳ್ಳೆ ಮೂವಿ.
ಗಾಂಜಾ ಹೊಡೆಯೋರ್ಗೆ ಒಳ್ಳೆ ಮೂವಿ ಅಣ್ಣ ಇದು. ಅವ್ರ ಬುಳ್ಳಿ ಅನ್ನೋದು ಇದೊಂದು ಕಾರಣ ಅದು.
ಬಾಸ್ ನೆಕ್ಸ್ಟ್ ತೆಗೆದ್ರೆ ಇದೇ ತರ ತೆಗಿಬೇಕು.
ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಸ್ಮಗ್ಲಿಂಗ್ ಬಗ್ಗೆ ಮತ್ತೆ ಗಾಂಜಾ ಸೇವಿನ ಬಗ್ಗೆ ಮತ್ತೆ ಮಕ್ಕಳು ಈಗಲೂ ಜನರೇಷನ್ ಯಾವ ತರ ಇದೆ ಅನ್ನೋದನ್ನ ಬಹಳ ಅದ್ಭುತವಾಗಿ ತೆಗೆದಿದ್ದಾರೆ ಪಿಕ್ಚರು. ಅದರಲ್ಲೂ ಈ ರಾಜಕಾರಣಿಗಳು, ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ತಗೊಳ್ಬೇಕಂತ ಫಿಲ್ಮಲ್ಲಿ ಕೆಲವೊಂದು ತೋರಿಸ್ತಾರೆ. ಬಹಳ ಅದ್ಭುತವಾಗಿದೆ.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪಬ್ಲಿಕ್ಗೆ ಮಾತ್ರ ಚೆನ್ನಾಗಾಗ್ಲಿ ಅಂತ ಮಾಡಿದ್ದಾರೆ.
ಸಕ್ಕತ್ತಾಗಿದೆ. ಎಲ್ಲರೂ ನಮ್ಮ ಮೈಸೂರು ಜನತೆ, ಕರ್ನಾಟಕ ಜನತೆ ಎಲ್ಲರೂ ಬಂದು ನೋಡ್ಬೇಕು. ತುಂಬಾ ಮೆಸೇಜ್ ಕೊಟ್ಟಿದ್ದಾರೆ.
ರಿಯಾಲಿಟಿನ ಆಚೆ ಹಾಕಿದ್ದಾರೆ ಸರ್, ತುಂಬಾ ಚೆನ್ನಾಗಿದೆ.
ಫಿಲಂ ಮಾತ್ರ ಅಲ್ಟಿ.
ನಡೀತಾ ಇದೆ ಅದನ್ನೇ ತೋರಿಸಿದ್ರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾ ಯೂತ್ಸ್ ನೋಡ್ಬೇಕು, ಪ್ರತಿಯೊಬ್ರು ನೋಡ್ಬೇಕು. ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಬನ್ನಿ, ಪ್ರತಿಯೊಬ್ರು ಬಂದು ನೋಡಿ.
ಮೂವಿ ಮಾತ್ರ ಕ್ರೇಜಿ. ಡಿಪಾರ್ಟ್ಮೆಂಟ್ ಫಸ್ಟ್
ಮೂವಿ ಮಾತ್ರ ಸೂಪರ್ ಆಗಿದೆ.
ಮೂವಿ ಮಾತ್ರ ಸೂಪರ್ ಆಗಿದೆ.
ಪೊಲೀಸ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಹಲೋ, ನಾನು ಸಂಜು.
ಅಷ್ಟೇ.
ಗಾಂಜಿ ಟೈಪ್ ಬಗ್ಗೆ ತೆಗ್ದಿದ್ದಾರೆ, ನೋಡ್ಬೋದು. ಫಿಲಮ್ ಜನಕ್ಕೆ ತಿಳುವಳಿಕೆ ಸಾಕಾಗಬೇಕು.
ಎಲ್ಲ ಯೂಸ್ ಬಂದು ನೋಡ್ಬೇಕು, ಸೂಪರ್.
ಸಮಾಜಕ್ಕೆ ಒಳ್ಳೆ ಮೆಸೇಜ್, ಒಳ್ಳೆ ಮೆಸೇಜ್, ಒಳ್ಳೆ ಮೂವಿ.
ಯೂತ್ಸಿಗೆ ಒಳ್ಳೆ ಮೆಸೇಜ್ ಇದೆ, ಎಲ್ಲ ಬಂದು ನೋಡಿ.
ಸೂಪರ್ ಸರ್, ಫಿಲಮ್ ಮಾತ್ರ ಚಿಂದಿ.
ಸೂಪರ್ ಮೂವಿ, ಸಕ್ಕತ್ತಾಗೈತೆ. ಇನ್ನೂ ಒಂದ್ಸರಿ ನೋಡ್ಬೇಕು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಬಾಸ್ ಒಂದು ಡೈಲಾಗ್ ಎತ್ತಿ ಕೇಳಿಸ್ಕೊಳ್ಳಿ. ಯೋ ಮರಿ, ನಾನ್ ಬರ್ತೀನ ಇಲ್ವಾ ಗೊತ್ತಿಲ್ಲ, ನಾ ಬಂದ್ರೆ ಹೆಂಗ್ ಹೊಡಿತೀನಿ ಅಂದ್ರೆ ನೋಡ್ಗುರು, ಇದು ಫಿಲ್ಮ್ ನೋಡಕ್ ಹೋಯ್ತಾ ಇದೀವಿ, ಇನ್ನೂ ನೋಡಿಲ್ಲ, ಸಖತ್ತಾಗೈತೆ. ನಮ್ ಬಾಸ್ ಮೂವಿ ಬರ್ಲಿ, ಯಾವ್ದು ಡಿ ಬಾಸ್ ಡೆವಿಲ್ ಮೂವಿ ಬರ್ಲಿ, ಹಬ್ಬ ಜಾತ್ರೆ ಎಲ್ಲ ಹಬ್ಬನೇ ಮಾಡ್ತೀವಿ. ಜೈ ಡಿ ಬಾಸ್.
ಮೀಟ್ರ್ ಗಟ್ಟಲೆ ಐತೆ.